Hi, welcome back to another mini vlog. ಇದು ಒಂದು 4 ದಿನದ ಹಿಂದಿನ ವಿಡಿಯೋ. ಸ್ವಲ್ಪ ಬ್ಯುಸಿ ಇದ್ದೆ, ಜೊತೆಲಿ ಕಡಲೆಕಾಯಿ ಪರಿಷೆ ವಿಡಿಯೋ ಅಪ್ಲೋಡ್ ಮಾಡ್ತಿದ್ನಲ್ಲ, ಹಾಗಾಗಿ ಈ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿರ್ಲಿಲ್ಲ. ನನ್ನ ಚಿಕ್ಕಪ್ಪನ ಮಗ ಅಂದ್ರೆ ನನ್ನ ತಮ್ಮನ ಎಂಗೇಜ್ಮೆಂಟ್ ಇತ್ತು. ಸಾಯಂಕಾಲ ಎಂಗೇಜ್ಮೆಂಟ್ ಇದ್ದಿದ್ರಿಂದ ಅದಿಷ್ಟಿನ ಸ್ಕೂಲಿಂದ ಕರ್ಕೊಂಡು ಬಂದಾದ್ಮೇಲೆ ಬೇಗ ಬೇಗ ಅವಳಿಗೆ ಹೋಮ್ವರ್ಕ್ ಬರ್ಸ್ತಾ ನಾನು ಹಾಗೆ ಕೆಲಸ ಮುಗಿಸ್ಕೊಂಡು ನಾನು ಅದಿಷ್ಟಿ ರೆಡಿಯಾಗಿ ಹೊರಟ್ವಿ. ಎಂಗೇಜ್ಮೆಂಟ್ ಅಲ್ಲಿ ನಾವು ಕಸಿನ್ಸ್ ಎಲ್ಲ ಹುಡುಗನ ಎಂಟ್ರಿಗೆ ಡ್ಯಾನ್ಸ್ ಮಾಡ್ತಾ ಅವನನ್ನ ಕರ್ಕೊಂಡು ಹೋದ್ವಿ. ಫಂಕ್ಷನ್ ಅಂದ್ರೇನೆ ಒಂದು ಸಂಭ್ರಮ ಸಡಗರ, ಅದರಲ್ಲೂ ಈ ಡ್ಯಾನ್ಸ್ ಇಂದ ಎಲ್ಲರೂ ಕುಣಿದು ಕುಪ್ಪಳಿಸಿ ಬಿಟ್ರು. ಇನ್ನು ಕಸಿನ್ಸ್ ಇದ್ದೇ ಇರುತ್ತಲ್ಲ ಹರಟೆ ತರ್ಲೆ ಮಾತುಕತೆ, ಹಾಗೆ ರೀಲ್ಸ್, ಒಂದಿಷ್ಟು ಫೋಟೋ. ಆಗೋಷ್ಟ್ರಲ್ಲಿ ಊಟದ ಟೈಮ್ ಆಯ್ತು. ಊಟ ಮುಗಿಸಿ ನಾವು ಬಂದು ಫ್ಯಾಮಿಲಿ ಫೋಟೋ ತೆಗ್ಸಿ ಮನೆಗೆ ಹೊರಟ್ವಿ. ಅಪ್ಪ ಎಂಗೇಜ್ಮೆಂಟ್ ಮುಗಿಸಿ ಅಲ್ಲಿಂದನೇ ಊರಿಗೆ ಹೊರಟ್ರು. ಇನ್ನು ನಾವೆಲ್ಲ ಹೋಗಿದ್ದು ತಂಗಿ ಮನೆಗೆ. ಎಲ್ಲಾರು ಇದ್ವಲ್ಲ, ಬಾವ ಮನೆಗ್ ಬಂದು ಹೋಗಿ ಅಂತ ಹೇಳಿದ್ರು. ಸೊ ಮನೆಗೆ ಹೋಗಿ ಒಂದ್ ಸ್ವಲ್ಪ ಹೊತ್ತು ಮಾತಾಡಿ ಹಾಗೆ ಕಾಫಿ ಕುಡ್ದು ಕುಂಕುಮ ತಗೊಂಡು ಮನೆಗೆ ಹೊರಟ್ವಿ. ಇದು ನೆಕ್ಸ್ಟ್ ಡೇ ಮಿಲೆಟ್ ಉಂಡೆ ಮಾಡಿದೆ. ಆಕ್ಚುಲಿ.